ಸ್ನೇಹಿತರೆ, ಕೊನೆಗೂ ಒಂದಾಗ್ಬಿಟ್ಟಿದ್ದಾರೆ ಗಾಯತ್ರಿ ಹಾಗೂ ಮುಕಳೆಪ್ಪ ಅವರ ಕುಟುಂಬ. ಏನು ವಿವಾದಗಳು ಒಂದು ಹತ್ತು ದಿನದಿಂದ ನಡೀತಾ ಇತ್ತು, ಎಲ್ಲವೂ ಕೂಡ ಸ್ವಲ್ಪ ತಣ್ಣಗಾದಂತೆ ಕಾಣ್ತಾ ಇದೆ. ಯಾಕಂದರೆ ಈಗ ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡಿದ್ದಾರೆ. ಕೆಲವು ದುಡ್ಡು ಕಾಸಿನ ವಿಚಾರವಾಗಿ ಕೂಡ ಮಾತನಾಡಿರುವಂಥದ್ದು, ಮತ್ತು ಹಿಂದೂ ಧರ್ಮವನ್ನು ಪಾಲಿಸುವುದಾಗಿ ಗಾಯತ್ರಿ ಅವರು ಕೂಡ ತಿಳಿಸಿರುವಂಥದ್ದು. ಸ್ನೇಹಿತರೆ, ಇದಕ್ಕಿಂತ ಖುಷಿ ವಿಚಾರ ಇನ್ನೇನು ಬೇಕಲ್ವಾ, ಅವರಿಬ್ಬರು ಒಂದಾಗಿರುವಂಥದ್ದು. ಮುಕಳೆಪ್ಪ ಅವರು ಹಾಗೂ ಗಾಯತ್ರಿ ಅವರ ಕುಟುಂಬ ಏನಿದೆ ಒಂದಾಗಿ ಪರಸ್ಪರ ಹೊಂದಾಣಿಕೆಯಾಗಿರುವಂತೆ ಕಾಣ್ತಾ ಇರುವಂಥದ್ದು. ಮುಂದೆ ಇಬ್ಬರು ಕೂಡ ವಿಡಿಯೋಗಳನ್ನು ಮಾಡ್ತಾ ಹೋಗ್ತಾರೆ. ಕಳೆದ ಒಂದು ಹತ್ತು ಹದಿನೈದು ದಿವಸದಿಂದ ಮುಕಳೆಪ್ಪ ಅವರು ಕೂಡ ತಮ್ಮ ಯೂಟ್ಯೂಬ್ನಲ್ಲಿ ಯಾವುದೇ ಕಾಮಿಡಿ ವಿಡಿಯೋಗಳನ್ನು ಹಾಕ್ತಾ ಇಲ್ಲ. ಅವರಿಗೆ ಶೂಟಿಂಗ್ ಮಾಡೋಕ್ಕೂ ಕೂಡ ಟೈಮ್ ಆಗಿಲ್ಲ. ಆ ಒಂದು ಮದುವೆ ವಿಚಾರವಾಗಿ ಇಬ್ಬರು ಕೂಡ ಕುಗ್ಗಿ ಹೋಗಿರುವಂಥದ್ದು. ಈ ಮದುವೆ ವಿಚಾರವಾಗಿ ಎಲ್ಲ ಬಗೆಹರಿದ ಮೇಲೆ ಮತ್ತೆ ಶೂಟಿಂಗನ್ನು ಸ್ಟಾರ್ಟ್ ಮಾಡ್ಕೊಳ್ತಾರೆ. ನಿಮಗೂ ಕೂಡ ಇಷ್ಟನಾ ಮುಕಳೆಪ್ಪ ಹಾಗೂ ಅವರ ಮುಕಳೆಪ್ಪ ಅವರ ವಿಡಿಯೋ ಕಾಮಿಡಿ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಟೀಮ್ ಕೂಡ ಅವರು ಕಾಮಿಡಿ ಟೀಮ್ ಏನಿದೆ ತುಂಬ ಚೆನ್ನಾಗಿ ಇರುವಂಥದ್ದು. ಸ್ನೇಹಿತರೆ, ನೋಡೋಣ ಯಾವಾಗ ವಿಡಿಯೋಗಳನ್ನು ಮತ್ತೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾರೆ ಎಂಬುದನ್ನು. ಮತ್ತು ಇವರಿಬ್ಬರ ಮದುವೆಯ ವಿಚಾರವಾಗಿ ತುಂಬಾ ವಿವಾದಗಳು ಸೃಷ್ಟಿಯಾಗಿತ್ತು. ಗಾಯತ್ರಿ ಅವರ ತಂದೆ ತಾಯಿ ಕೂಡ ಮುಕಳೆಪ್ಪ ಅವರ ಮೇಲೆ ದೂರನ್ನು ನೀಡಿದರು. ಇದೀಗ ಅದೆಲ್ಲ ವಿಚಾರ ತಣ್ಣಗಾಗಿರುವಂತೆ ಕಾಣ್ತಾ ಇರುವಂಥದ್ದು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.